ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಕುರಿತು ಚರ್ಚೆ ನಡೆಯುತ್ತಿರುವ ನಡುವೆಯೇ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರು ಸ್ಪಷ್ಟನೆ ನೀಡಿದ್ದಾರೆ. ನಮ್ಮ ಕುಟುಂಬದಲ್ಲಿ ಯಜಮಾನರಿದ್ದಾರೆ. ಅವರು ಇರೋದಕ್ಕೆ ನಾವೆಲ್ಲ ಮಂತ್ರಿ ಆಗಿರೋದು. ಎಲ್ಲವನ್ನೂ ವಿಚಾರ ಮಾಡಿ ಸರಿಯಾದ ಸಮಯಕ್ಕೆ ಅವರು ತೀರ್ಮಾನ ಕೈಗೊಳ್ಳುತ್ತಾರೆ ಎಂದು ಸ್ಪಷ್ಟಪಡಿಸಿದ್ದಾರೆ.
ಕಾರವಾರದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ನಮ್ಮ ಕುಟುಂಬದಲ್ಲಿ ಯಜಮಾನರಿದ್ದಾರೆ. ಮನೆಯನ್ನ ಹೇಗೆ ನಡೆಸಿಕೊಳ್ಳಬೇಕು ಎನ್ನುವುದರ ತಿಳುವಳಿಕೆ ಅವರಿಗೆ ಇದೆ. ಹಾಗಾಗಿ ನಾವು ಮಂತ್ರಿಯಾಗಿರುವುದು, ಸಿಎಂ ಸಿದ್ದರಾಮಯ್ಯ ಅಧಿಕಾರದಲ್ಲಿರುವುದು ಹೈಕಮಾಂಡ್ ತೀರ್ಮಾನದಿಂದ ಎಂದು ಹೇಳಿದರು. ಸಿಎಂ ಬದಲಾವಣೆ ವಿಚಾರಕ್ಕೂ ಹೈಕಮಾಂಡ್ ತೀರ್ಮಾನವೇ ಅಂತಿಮವಾಗಲಿದೆ ಎಂದು ಅವರು ಹೇಳಿದರು. ರಾಜ್ಯದ ಜನರ ಅಭಿವೃದ್ಧಿ ನಮ್ಮ ಮೊದಲ ಆದ್ಯತೆ. ಸಿಎಂ, ಡಿಸಿಎಂ ಸೇರಿದಂತೆ ನಾವೆಲ್ಲರೂ ಜನರ ಹಿತಕ್ಕಾಗಿ ಯಾವುದೇ ತ್ಯಾಗಕ್ಕೂ ಸಿದ್ಧರಾಗಿದ್ದೇವೆ ಎಂದು ಸಚಿವ ಮಂಕಾಳು ವೈದ್ಯ ತಿಳಿಸಿದರು.
ನಮ್ಮ ಕುಟುಂಬದಲ್ಲಿ ಯಜಮಾನರಿದ್ದಾರೆ. ಈ ಕುಟುಂಬವನ್ನು ಹೇಗೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತಿದೆ. ಗೊತ್ತಿರೋಕ್ಕಾಗಿ ನಾವು ಮಂತ್ರಿ ಆಗಿದ್ದೀವಿ. ಎಲ್ಲವನ್ನ ಯೋಚನೆ ಮಾಡಿ ಕರೆಕ್ಟ್ ಸಮಯದಲ್ಲಿ ನಿರ್ಧಾರ ಮಾಡುವಂತ ಕೆಲಸ ಮಾಡ್ತಾರೆ ಅವರು. ಅವ್ರು ಏನ್ ನಿರ್ಧಾರ ಮಾಡ್ತಾರೆ ನಮ್ಮ ಹೈಕಮಾಂಡ್, ಅದಕ್ಕೆ ನಾವು ಬದ್ಧರಾಗಿರ್ತೇವೆ. ಎಲ್ಲೂ ವ್ಯತ್ಯಾಸ ಆಗ್ಲಿಕ್ಕೆ, ವ್ಯತ್ಯಾಸ ಆಗೋದೇ ಇಲ್ಲ, ವ್ಯತ್ಯಾಸ ಆಗ್ಲಿಕ್ಕೆ ಬಿಡೋದು ಇಲ್ಲ. ನೀವು ಮಾಧ್ಯಮದಲ್ಲಿ ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಕೇಳಿದ್ರಿ, ನಿಮ್ಮ ಅಭಿಪ್ರಾಯ ಹೇಳಿದ್ರಿ, ಅದೆಲ್ಲವೂ ಕ್ರೋಢೀಕರಣ ಮಾಡ್ತಾವ್ರೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಏನು ವ್ಯತ್ಯಾಸ ಆಗೋದಿಲ್ಲ.
ಮುಖ್ಯಮಂತ್ರಿ ಬದಲಾವಣೆ
ಪಕ್ಷದಗೋಸ್ಕರ, ಈ ರಾಜ್ಯದಗೋಸ್ಕರ ಎಲ್ಲರೂ ತ್ಯಾಗ ಮಾಡಲೇಬೇಕು. ಏನು ಮಾಡ್ಲಿಕ್ಕಾಗೋದಿಲ್ಲ. ನಾವು ನಮ್ದೊಂದು ನಿರ್ಧಾರ ಅಲ್ಲ ಅಂತ 126 ಸೀಟು ಗೆದ್ದಿದೆ. ಈಗ 128, 129 ಒಂದೊಂದು ಏರ್ತಾ ಇದೆ. ಏರ್ತಾ ಇದೆ ಅಂದ್ರೆ ಅದರ ಅರ್ಥ ನಮ್ಮ ಆಡಳಿತ, ನಮ್ಮ ಪಕ್ಷದ ತತ್ವ ಸಿದ್ಧಾಂತ ಎಲ್ಲರೂ ಒಪ್ಕೊಂಡು ಬರ್ತಾ ಇದ್ದಾರೆ. ಈ ನಮ್ಮ ರಾಜ್ಯದ ಜನರ ಹಿತಕ್ಕೆ ಅಥವಾ ನಮ್ಮ ರಾಜ್ಯದ ಜನರಿಗೋಸ್ಕರ ನಮ್ಮ ಪಕ್ಷದ ಎಲ್ಲರೂ, ಈ ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ಉಪಮುಖ್ಯಮಂತ್ರಿ ಇರ್ಬೋದು, ನನ್ನ ಮಂತ್ರಿ ಇರ್ಬೋದು, ಎಲ್ಲರೂ ಯಾವ ತ್ಯಾಗಕ್ಕೂ ರೆಡಿಯಾಗಿದ್ದಾರೆ. ಹೈಕಮಾಂಡ್ ನಿರ್ಧಾರವೇ ಅಂತಿಮ. ಅದು ಬಿಟ್ಟು ಬೇರೆ ಏನೂ ಆಗೋದಿಲ್ಲ. ಅಥವಾ ನಿಮ್ಮ ಏನು ಮಾಧ್ಯಮದಲ್ಲಿ ಬರುವ ಹಾಗೆ ಅಥವಾ ಯಾರೋ ಒಬ್ರು ಇಬ್ರು ಮಾತಾಡುವ ಹಾಗೆ ಆಗುವಂತ ಏನು ವ್ಯತ್ಯಾಸ ಆಗುವಂಥದ್ದು ಅಥವಾ ಆಗುವಂಥದ್ದು ಆಗೋದಿಲ್ಲ. ಇದು ಏನಾಗಬೇಕು ಕರೆಕ್ಟಾಗಿ ಹೇಗೆ ನಮ್ಮ ಏನು ಸಿಎಂ ಯಾರಿಗೆ ಮಾಡಬೇಕು, 2023ಕ್ಕೆ ಮಾಡಿದ್ದಾರೆ, ಯಾರು ಮಾಡಿದ್ದು? ಉಪಮುಖ್ಯಮಂತ್ರಿಗಳು ಯಾರು ಮಾಡಬೇಕು, ಯಾರಾಗಬೇಕು ಅನ್ನೋದು ಮಾಡಿದ್ದಾರೆ, ಯಾರು ಮಾಡಿದ್ದು? ಅಥವಾ ನನ್ನನ್ನ ಮಂತ್ರಿ ಆಗ್ಬೇಕು ಅನ್ನೋದು ಮಾಡಿದ್ರು ನಮಗೆ, ಯಾರು ಮಾಡಿದ್ದು? ನಮಗೆ ಕುಟುಂಬ ಇದೆ ರೀ, ನಮಗೂ ಜವಾಬ್ದಾರಿ ಇದೆ. ಜವಾಬ್ದಾರಿ ಸ್ಥಾನದಲ್ಲಿ ಇದ್ದವರು ಕರೆಕ್ಟ್ ಏನು ಸಮಯದಲ್ಲಿ ನಿರ್ದೇಶನ ಬರ್ತದೆ, ಅದಕ್ಕೆ ಎಲ್ಲರೂ ಸಿದ್ಧರಾಗಿದ್ದಾರೆ, ಯಾರು ಅದರಲ್ಲಿ ಹೊರತಿಲ್ಲ.
Canara Plus News, Karwar.